Hello hi my dear students, ತಮ್ಮೆಲ್ಲರಿಗೂ Drona coaching classes YouTube ಚಾನಲ್ಗೆ ಸ್ವಾಗತ. ತಮ್ಮೆಲ್ಲರಿಗೂ ಶುಭವಾಗಲಿ. ಈ ದಿನ ನಾವು ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಗಣಿತ ವಿಷಯದ ಸಂಭವನೀಯ ಪ್ರಶ್ನೆಗಳ ಬಗ್ಗೆ ಚರ್ಚಿಸ್ತಾ ಹೋಗೋಣ. ಟ್ಯಾಲೆಂಟ್ ಅವಾರ್ಡ್ ಸಂಭವನೀಯ ಪ್ರಶ್ನೆಗಳು ಹಾಗೂ ಆದರ್ಶ ವಿದ್ಯಾಲಯದ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಸಂಭವನೀಯ ಪ್ರಶ್ನೆಗಳನ್ನು ನೀವು ವೀಕ್ಷಿಸಬೇಕು ಅಂತಂದರೆ Drona coaching classes YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಪಡಿಬೋದು. ಹಾಗಾದರೆ ಮೊದಲನೆಯ ಪ್ರಶ್ನೆಯನ್ನು ಚರ್ಚಿಸ್ತಾ ಹೋದಾಗ ಮೊದಲನೆಯ ಪ್ರಶ್ನೆಯಲ್ಲಿ ಏನಿದೆ ನೋಡಿ. ಮೊದಲನೆಯ ಪ್ರಶ್ನೆ, ಅರವತ್ತಾರನ್ನ ಮೂರರಿಂದ ಭಾಗಿಸಿದಾಗ ಬರುವ ಶೇಷ ಯಾವುದು? ಓಕೆ ಮಕ್ಕಳೇ, ಅರವತ್ತಾರನ್ನ ಮೂರರಿಂದ ಭಾಗಿಸ್ತಾ ಹೋಗಿ, ಮೂರ ಮೂರ ಎರಡನೇ ಆರು, ಸೊನ್ನೆ, ಮೂರ ಎರಡನೇ ಆರು. ಓಕೆ, ಹಾಗಾದ್ರೆ ಈ ಬರುವಂತಹ ಒಂದು ಭಾಗಲಬ್ಧ ಇಪ್ಪತ್ತ ಎರಡು, ಕೇಳಿರುವಂತಹ ಪ್ರಶ್ನೆ ಶೇಷ ಸೊನ್ನೆ, ಆಪ್ಷನ್ ಎ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಸೊನ್ನೆ ಬಿಂದು ಮೂರು ಎಂಟರ ಎಂಟರ ಭಿನ್ನರಾಶಿಯ ರೂಪ. ನೋಡಿ, ಸೊನ್ನೆ ಬಿಂದು ಮೂರು ಎಂಟರ ಭಿನ್ನರಾಶಿ ರೂಪ ಬರೆದಾಗ ಮೂವತ್ತೆಂಟು ಡಿವೈಡೆಡ್ ಬೈ, ಇದನ್ನು ಬರೆಯುವಂತ ರೀತಿ ಹಂಗೆ ಅಂತಂದ್ರೆ ಸೊನ್ನೆಯನ್ನ ಸೊನ್ನೆಯ ನಂತರ ಇರುವಂತಹ ಸ್ಥಾನಗಳಷ್ಟು ಸ್ಥಾನಗಳಷ್ಟು ಸೊನ್ನೆಗಳನ್ನು ಬರೆದು ಅದರ ಎಡಗಡೆ ಒಂದನ್ನು ಬರೀಬೇಕು. ಹಾಗಾದ್ರೆ ಮೂವತ್ತೆರಡು ಮೂವತ್ತೆಂಟು ಡಿವೈಡೆಡ್ ಬೈ ನೂರು ಸರಿಯಾದಂಥ ಒಂದು ಭಿನ್ನರಾಶಿ ರೂಪ, ಆಪ್ಷನ್ ಡಿ ಮೂವತ್ತೆಂಟು ಡಿವೈಡೆಡ್ ಬೈ ನೂರು. ನೆಕ್ಸ್ಟ್ ಪ್ರಶ್ನೆಯನ್ನ ಚರ್ಚಿಸೋಣ. ನೆಕ್ಸ್ಟ್ ಪ್ರಶ್ನೆಯಲ್ಲಿ ಏನಿದೆ? ಒಂಬತ್ತು ಪ್ಲಸ್ ಐದು ಪ್ಲಸ್ ಆರು ಪ್ಲಸ್ ನಾಲ್ಕು ಪ್ಲಸ್ ಹನ್ನೆರಡು ಇವುಗಳ ಮೊತ್ತವು. ನೋಡಿ ಮಕ್ಕಳೇ, ಇವುಗಳನ್ನೆಲ್ಲ ಮೊತ್ತ ಮಾಡಿದಾಗ ಇವುಗಳೆಲ್ಲ ಮೊತ್ತ ಮಾಡಿದಾಗ ಸರಿಯಾದಂತ ಒಂದು ಮೊತ್ತ ಮೂವತ್ತ ಆರು. ಇವುಗಳನ್ನ ಕೂಡಿಸ್ಬೇಕು. ನೆಕ್ಸ್ಟು ಇಲ್ಲಿ ಒಂದು ವಿಶೇಷವಾಗಿರುವಂತ ಒಂದು ಮಾಹಿತಿಯನ್ನು ನಾವು ನಿಮಗೆ ತಿಳಿಸ್ತಾ ಹೋಗ್ತೀವಿ. ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಬೆಳಗ್ಗೆ ಹನ್ನೊಂದು ಹನ್ನೊಂದು ಗಂಟೆಗೆ ಸರಿಯಾಗಿ Drona coaching classes Rampur ನಲ್ಲಿ ದ್ರೋಣ ಟ್ಯಾಲೆಂಟ್ ಅವಾರ್ಡ್ ಅಂದರೆ ರಾಜ್ಯ ಮಟ್ಟದ ದ್ರೋಣ ಟ್ಯಾಲೆಂಟ್ ಅವಾರ್ಡ್ ಪರೀಕ್ಷೆಯನ್ನು ನಡೆಸಲಾಗುವುದು. ಈ ಪರೀಕ್ಷೆಯಲ್ಲಿ ಭಾಗವಹಿಸುವಂತಹ ರಾಜ್ಯ ಮಟ್ಟದ ಪರೀಕ್ಷೆ ಆಗಿರುವುದರಿಂದ ರಾಜ್ಯದ ಎಲ್ ಯಾವ ಭಾಗದಿಂದಾದರೂ ಮಕ್ಕಳು ಬಂದು ಈ ಪರೀಕ್ಷೆಯಲ್ಲಿ ಭಾಗವಹಿಸುವುದು. ಹಾಗಾದರೆ ಈ ಪರೀಕ್ಷೆಗೆ ಭಾಗವಹಿಸುವಂತಹ ಭಾಗವಹಿಸಲು ಅರ್ಹರು ಯಾರು ಅಂತಂದ್ರೆ, ಈ ಪರೀಕ್ಷೆಯಲ್ಲಿ ಭಾಗವಹಿಸುವಂತ ಮಕ್ಕಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಾಲ್ಕನೇ ತರಗತಿಯಲ್ಲಿ ಓದುತ್ತಿರಬೇಕು ಅಥವಾ ಮೂರನೇ ತರಗತಿಯಲ್ಲಿ ಓದುತ್ತಿರುವಂಥ ಮಕ್ಕಳಾಗಿರ್ಬೇಕು. ಆದರೆ ಮುಂದಿನ ವರ್ಷ ಅವರು ನಾಲ್ಕನೇ ತರಗತಿ ಆಗಬೇಕು, ಇಲ್ಲ ಐದನೇ ತರಗತಿ ಆಗಿರ್ಬೇಕು. ಹಾಗಾದರೆ ಈ ಪರೀಕ್ಷೆಗೆ ನೋಂದಾಯಿಸಿಕೊಳ್ಳುವಂಥ ವಿಧಾನ nine seven four one three one two one seven zero ಈ ನಂಬರಿಗೆ ನಿಮ್ಮ ವಿದ್ಯಾರ್ಥಿಯ ಹೆಸರು, ತಂದೆಯ ಹೆಸರು, ತರಗತಿ, ಶಾಲೆಯ ಹೆಸರು ಹಾಗೂ ವಿಳಾಸ, ಮೊಬೈಲ್ ನಂಬರನ್ನು ಡಯಲ್ ಮಾಡೋದರ ಮೂಲಕ ಈ ನಂಬರ್ಗೆ ವಾಟ್ಸಪ್ ಮಾಡಿ ನಿಮ್ಮ ನಂಬರನ್ನು ನೀವು ಹೆಸರನ್ನು ನೋಂದಾಯಿಸ್ಕೊಳ್ಬೋದು. ಪರೀಕ್ಷೆಯ ವಿಧಾನ ಯಾವ ರೀತಿ ಇರುತ್ತೆ ಅಂತಂದರೆ, ಈ ಪರೀಕ್ಷೆಯಲ್ಲಿ ಪಾಸಾಗಿರುವಂತಹ ಐದು ಉತ್ತಮ ಮಕ್ಕಳಿಗೆ, ಅಂದರೆ ಹೆಚ್ಚು ಅಂಕಗಳನ್ನು ಪಡೆದಿರುವಂತಹ ಮಕ್ಕಳಿಗೆ ಎರಡು ಲಕ್ಷಗಳ ರೂಪಾಯಿಗಳ ಬಹುಮಾನವನ್ನು ನೀಡಲಾಗುತ್ತದೆ. ಪ್ರಥಮ ಸ್ಥಾನದಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನದಲ್ಲಿ ಪಾಸಾಗಿರುವಂಥ ಮಗುವಿಗೆ ಅರವತ್ತು ಸಾವಿರ ರೂಪಾಯಿಗಳು, ದ್ವಿತೀಯ ಸ್ಥಾನದಲ್ಲಿ ಐವತ್ತು ಸಾವಿರ, ತೃತೀಯ ಸ್ಥಾನದಲ್ಲಿ ನಲವತ್ತು ಸಾವಿರ, ಚತುರ್ಥಿ ಸ್ಥಾನದಲ್ಲಿ ಮೂವತ್ತು ಸಾವಿರ, ಪಂಚಮಿ ಸ್ಥಾನದಲ್ಲಿ ಇಪ್ಪತ್ತು ಸಾವಿರ, ಒಟ್ಟು ಎರಡು ಲಕ್ಷ ರೂಪಾಯಿಗಳ ಬಹುಮಾನಗಳ ಮೊತ್ತವನ್ನು ನಿಮ್ಮದಾಗಿಸಿಕೊಳ್ಳುವಂಥ ಒಂದು ಸುವರ್ಣ ಅವಕಾಶವನ್ನು ಈ ನಮ್ಮ Drona coaching classes ನಿಮಗೆ ನೀಡಲಾಗಿದೆ. ಪರೀಕ್ಷೆಯ ವಿಧಾನ, ಪರೀಕ್ಷೆಯನ್ನು ನಾವು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಬರಿಬೋದು. ಪರೀಕ್ಷೆಯ ವಿಷಯಗಳು ಕನ್ನಡಕ್ಕೆ ಸಂಬಂಧಪಟ್ಟಂತಹ ಹತ್ತು ಅಂಕಗಳು, ಇಂಗ್ಲಿಷ್ಗೆ ಸಂಬಂಧಪಟ್ಟಂತಹ ಹತ್ತು ಅಂಕಗಳು, ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಹತ್ತು ಅಂಕಗಳು, ಸಾಮಾನ್ಯ ಜ್ಞಾನ ಅಂದರೆ ಜಿ ಕೆಗೆ ಸಂಬಂಧಪಟ್ಟಂತೆ ಹತ್ತು ಅಂಕಗಳು, ಸಾಮಾನ್ಯ ಮಾನಸಿಕ ಸಾಮರ್ಥ್ಯ ಅಂದರೆ ಮೆಂಟಲ್ ಎಬಿಲಿಟಿಗೆ ತಕ್ಕಂತೆ ಆ ವಿಷಯಕ್ಕೆ ಸಂಬಂಧಪಟ್ಟಂಥ ಹತ್ತು ಅಂಕಗಳು, ಒಟ್ಟು ಐವತ್ತು ಅಂಕಗಳ ಈ ಒಂದು ಪರೀಕ್ಷೆಯನ್ನು ನಡೆಸಲಾಗುವುದು. ಪರೀಕ್ಷೆ ನಡೆಯುವಂತಹ ಒಂದು ಸ್ಥಳ ಯಾವುದು ಅಂದರೆ Drona coaching classes, Rampura, S D M college, Rampura, taluk Molakalmuru, ಜಿಲ್ಲೆ ಚಿತ್ರದುರ್ಗ. ಈ ಒಂದು ಸುವರ್ಣ ಅವಕಾಶವನ್ನು ತಾವೆಲ್ಲರೂ ಉಪಯೋಗಿಸ್ಕೊಳ್ತೀರಿ ಅಂತೇಳಿ ನಂಬ್ತಾ ಮುಂದಿನ ಪ್ರಶ್ನೆಯನ್ನು ಚರ್ಚಿಸ್ತಾ ಹೋಗೋಣ.
ಮುಂದಿನ ಪ್ರಶ್ನೆಯಲ್ಲಿ ಯಾವುದೇ ಧನಾತ್ಮಕ ಸಂಖ್ಯೆಯ ಕನಿಷ್ಠ ಅಪವರ್ತನಗಳು ಎಷ್ಟು? ಯಾವುದೇ ಧನಾತ್ಮಕ ಸಂಖ್ಯೆಯ ಕನಿಷ್ಠ ಅಪವರ್ತನಗಳು ಎರಡು. ಓಕೆ ಮಕ್ಕಳೇ, ನೆಕ್ಸ್ಟ್ ಪ್ರಶ್ನೆ, ಅಕ್ಟೋಬರ್ ತಿಂಗಳಲ್ಲಿ ನಾಲ್ಕು ವಾರ ರಜೆ ಇದೆ. ಈ ಅವಧಿಯನ್ನ ದಿನಗಳಲ್ಲಿ ತಿಳಿಸಿ. ಓಕೆ ಮಕ್ಕಳೇ, ಒಂದು ವಾರಕ್ಕೆ ಏಳು ದಿನಗಳು, ನಾಲ್ಕು ವಾರಕ್ಕೆ ಇಪ್ಪತ್ತೆಂಟು ದಿನಗಳು. ಎಷ್ಟು ಸುಲಭವಾಗಿರುವಂತಹ ಪ್ರಶ್ನೆ. ನಾಲ್ಕ ಏಳೆ ಇಪ್ಪತ್ತೆಂಟು, ಏಳ ನಾಲ್ಕಲೆ ಇಪ್ಪತ್ತ ಎಂಟು, ಇಪ್ಪತ್ತೆಂಟು ದಿನಗಳು. ನೆಕ್ಸ್ಟ್ ಪ್ರಶ್ನೆ, ಒಂದೂರ ಮೂವತ್ತೈದು ಯಾವ ವಿಧದ ಕೋನವಾಗಿದೆ? ನೋಡಿ ಮಕ್ಕಳೇ, ಲಘು ಕೋನ ಅನ್ಬೇಕು ಅಂದ್ರೆ ಮ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರಬೇಕು. ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನ ಲಘು ಕೋನ ಎಂದು ಕರೆಯುತ್ತೇವೆ. ಇನ್ನು ಸರಳ ಕೋನ ಅಂದ್ರೆ ಸರಿಯಾಗಿ ನೂರ ಎಂಬತ್ತು ಡಿಗ್ರಿ. ವಿಶಾಲ ಕೋನ ಅಂದ್ರೆ ತೊಂಬತ್ತಕ್ಕಿಂತ ಹೆಚ್ಚು, ನೂರ ಎಂಬತ್ತಕ್ಕಿಂತ ಕಡಿಮೆ. ಲಂಬ ಕೋನ ಅಂತಂದ್ರೆ ಸರಿಯಾಗಿ ತೊಂಬತ್ತು ಡಿಗ್ರಿ. ಹಾಗಾದ್ರೆ ನೂರ ಎ ನೂರ ಮೂವತ್ತೈದು ಎಲ್ಲಿ ಬರುತ್ತೆ? ಹೌದಾ, ತೊಂಬತ್ತಕ್ಕಿಂತ ಕಡಿಮೆ ನೋ, ಸರಿಯಾಗಿ ನೂರ ಎಂಬತ್ತು ನೋ, ಹೌದಾ, ತೊಂಬತ್ತು ಸರಿಯಾಗಿ ತೊಂಬತ್ತು ಡಿಗ್ರಿ ನೋ. ಈ ನೂರ ಒಂದೂರ ಮೂವತ್ತೈದು ತೊಂಬತ್ತಕ್ಕಿಂತ ಹೆಚ್ಚು, ಮುನ್ನೂರ ಅರವತ್ತಕ್ಕಿಂತ ಕಡಿಮೆ ಇರುವಂತಹ ಒಂದು ವಿಶಾಲ ಕೋನವಾಗಿದೆ. ನೆಕ್ಸ್ಟ್ ಪ್ರಶ್ನೆ, S D M I Drona Vidyapeetha Rampura ಇಲ್ಲಿ ಬೇಸಿಗೆ ತರಬೇತಿ ಶಿಬಿರವನ್ನು ಆಯೋಜಿಸಲಾಗಿದೆ. ನಾಲ್ಕರಿಂದ ಹತ್ತನೇ ತರಗತಿಯ ಮಕ್ಕಳಿಗೆ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಬೋಧನೆಯನ್ನು ನೀಡಲಾಗುತ್ತದೆ. ನಾಲ್ಕು ಮತ್ತು ಐದನೇ ತರಗತಿಯ ಮಕ್ಕಳಿಗೆ ನವೋದಯ ಫೌಂಡೇಶನ್ ಕ್ಲಾಸಸ್ಗಳು, ಸೈನಿಕ, ಆರ್ ಎಂ ಎಸ್, ಕಿತ್ತೂರು, ಮೊರಾರ್ಜಿ, ಆದರ್ಶ, ಅಳಿಕೆ ಪರೀಕ್ಷೆಗಳ ಪೂರ್ವ ತರಬೇತಿಯನ್ನು ನೀಡಲಾಗುತ್ತದೆ. ಅದೇ ರೀತಿಯಲ್ಲಿ ಆರು ಮತ್ತು ಏಳನೇ ತರಗತಿಯ ಮಕ್ಕಳಿಗೆ Kannada, maths, English, spoken English, G K foundation ಕ್ಲಾಸಸ್ಗಳು, ಎಂಟು, ಒಂಬತ್ತು, ಹತ್ತನೇ ತರಗತಿ ಮಕ್ಕಳಿಗೆ maths, English, science and spoken ಕ್ಲಾಸಸ್ಗಳನ್ನು ನೀಡಲಾಗುತ್ತದೆ. ಇಲ್ಲಿ ವಸತಿ ಸಹಿತ ಹಾಗೂ ವಸತಿ ರಹಿತವಾಗಿರುವಂಥ ಒಂದು ವ್ಯವಸ್ಥೆ ಇರುವುದರಿಂದ ನೀವೆಲ್ಲರೂ ಈ Drona coaching classes ಅಂದರೆ ಆಸಕ್ತಿ ಉಳ್ಳಂಥವರು Drona coaching ಕ್ಲಾಸಸ್ಗೆ ಭೇಟಿ ನೀಡಿ ಇಲ್ಲಿರುವಂಥ ಒಂದು ವ್ಯವಸ್ಥೆಯನ್ನು ನೋಡೋದ್ರ ಮೂಲಕ ಹೆಚ್ಚಿನ ಮಾಹಿತಿಯನ್ನು ಪಡೆದು ನಿಮ್ಮ ಮಕ್ಕಳನ್ನು ಇಲ್ಲಿ ಸೇರಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕು ಅಂತೇಳಿ ನಂಬ್ತೀನಿ. ನೆಕ್ಸ್ಟ್ ಪ್ರಶ್ನೆ, ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿರುವಂಥ ಮೊಬೈಲ್ ನಂಬರ್ಗೆ ಕರೆ ಮಾಡುವುದರ ಮೂಲಕ ಹೆಚ್ಚಿನ ಮಾಹಿತಿಯನ್ನು ನಾವು ಪಡೆಯಬಹುದು. ನೆಕ್ಸ್ಟ್ ಪ್ರಶ್ನೆ, ಒಂದು ಚೌಕಾಕಾರದ ಮೈದಾನದ ಉದ್ದವು ಇಪ್ಪತ್ತು ಮೀಟರ್, ಹಾಗಾದರೆ ಅದರ ಸುತ್ತಳತೆ ಎಷ್ಟು? ಚೌಕ ಅಂದಾಗ ಚೌಕದ ಸುತ್ತಳತೆ ಕಂಡುಹಿಡಿಯುವ ಸೂತ್ರ, ಚೌಕದ ಸುತ್ತಳತೆ is equal to ನಾಲ್ಕು ಇಂಟು ಬಾವು. ಓಕೆ ಮಕ್ಕಳೇ, ನಾಲ್ಕು ಇಂಟು ಬಾವು ಅಂದ್ರೆ ನಾಲ್ಕು ಇಂಟು ಬಾವು ಇಪ್ಪತ್ತು ಮೀಟರ್, ಇಪ್ಪತ್ನಾಲ್ಕು ಎಂಬತ್ತು ಮೀಟರ್ ಇದರ ಸುತ್ತಳತೆ ಆಗುತ್ತದೆ. ಹೌದಾ? ಎಂಬತ್ತು ಮೀಟರ್ ಅಂದ್ರೆ ಆಪ್ಷನ್ ಬಿ ಎಂಬತ್ತು ಮೀಟರ್ ಸರಿಯಾದ. ಎಂಟನೇ ಪ್ರಶ್ನೆಯನ್ನು ನೋಡಿದಾಗ ಒಂದೂರ ಐವತ್ತಾರು ಎಂಬುದು ಒಂದೂರ ಐವತ್ತಕ್ಕಿಂತ ಹೆಚ್ಚು. ಈ ಹೇಳಿಕೆಗೆ ಸರಿಯಾದಂತಹ ಸಂಕೇತವನ್ನ ಉಪಯೋಗಿಸಿ ಬರೆಯಿರಿ. ನೋಡಿ, ಒಂದೂರ ಐವತ್ತ ಆರು ಚೌಕ ಒಂದೂರ ಐವತ್ತ ಒಂದೂರ ಐವತ್ತು, ಇವೆರಡರಲ್ಲಿ ಯಾವುದು ದೊಡ್ಡದು? ಹೌದಾ? ಈಗ ದೊಡ್ಡದಿರೋ ಕಡೆ ಈ ರೀತಿಯ ಚಿಹ್ನೆಯನ್ನು ನಾವು ಬಳಸಬೇಕಾಗುತ್ತೆ. ಅರ್ಥ ಆಯ್ತಾ? ಇಲ್ಲಿ ದೊಡ್ಡದಿರುವ ಕಡೆಯನ್ನು ನಾವು ಇಲ್ಲಿ ಚಿಹ್ನೆಯನ್ನು ಓಪನ್ ಮಾಡಿರುವಂತ ಒಂದು ಚಿಹ್ನೆಯನ್ನು ಬಳಸ್ತೀವಿ. ಗ್ರೇಟರ್ ದೆನ್ ಸ್ಮಾಲರ್ ದೆನ್ ಚಿಹ್ನೆಗಳನ್ನು ಬಳಸ್ತೀವಲ್ಲ ಅದು. ನೆಕ್ಸ್ಟ್ ಪ್ರಶ್ನೆ, ಸಂಕ್ಷೇಪಿಸಿ. ಮೂರು ಬೈ ಎರಡು ಇಂಟು ಹದಿನೆಂಟು. ನೋಡಿ ಎಷ್ಟು ಸುಲಭವಾಗಿರುವಂಥ ಪ್ರಶ್ನೆ. ಎರಡ ಒಂದ್ಲೆ ಎರಡ ಒಂಬತ್ತಲೆ ಒಂಬತ್ ಮೂರ್ಲೆ ಇಪ್ಪತ್ತೇಳು, ಆಪ್ಷನ್ ಬಿ. ನೆಕ್ಸ್ಟ್ ಪ್ರಶ್ನೆ, ನೆಕ್ಸ್ಟ್ ನೋಡಿ ಮಕ್ಕಳೇ, Drona coaching classes, Rampura, taluk Molakalmuru, ಜಿಲ್ಲೆ Raichur, Shri Guru Murugeshwara P U college, S G M petrol S G M college petrol bunk ಹಿಂದುಗಡೆ, Rampura. ಚಿತ್ರದುರ್ಗ ಜಿಲ್ಲೆಯಲ್ಲಿಯೇ ಅತಿ ಹೆಚ್ಚು ಫಲಿತಾಂಶವನ್ನು ನೀಡುವಂತಹ ಒಂದು ಸಂಸ್ಥೆ ಈ ಒಂದು Navodaya coaching classes. Navodaya coaching ಕ್ಲಾಸಸ್ನ ಫಲಿತಾಂಶವನ್ನು ನೋಡಿದಾಗ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಲವತ್ತೆರಡು ವಿದ್ಯಾರ್ಥಿಗಳು ಇಲ್ಲಿ ನವೋದಯ ಪರೀಕ್ಷೆಯಲ್ಲಿ ಪಾಸಾಗಿರ್ತಾರೆ. ಜೊತೆಗೆ ಐವತ್ ಅರವತ್ತೈದು ಸೈನಿಕ, ಹನ್ನೆರಡು ಕಿತ್ತೂರು, ಮುರಾರ್ಜಿ ತೊಂಬತ್ಮೂರು, ಆರ್ ಎಂ ಎಸ್ ಎಪ್ಪತ್ತೆರಡು ಪರೀಕ್ಷೆಗಳಲ್ಲಿ ಪಾಸಾಗಿರುವಂಥ ಒಂದು ವಿದ್ಯಾರ್ಥಿಗಳ ಸಂಖ್ಯೆ. ಶ್ರೀದೀಕ್ಷಾ ಇವರು ಜಿಲ್ಲಾ ಅಂದರೆ ಚಿತ್ರದುರ್ಗ ಜಿಲ್ಲೆಯಲ್ಲಿಯೇ ಫಸ್ಟ್ ರ್ಯಾಂಕ್ ಬಂದಿರುವಂಥ ಒಂದು ಹೆಮ್ಮೆಯ ವಿದ್ಯಾರ್ಥಿಯಾಗಿದ್ದು, ಜೊತೆಗೆ ಚಂದನ ಅವರು ಸಹ ಮೂರನೇ ಅಂದರೆ ಅಂದರೆ ಆ ಥರ್ಡ್ ರ್ಯಾಂಕ್ನಲ್ಲಿ ಪಾಸಾಗಿರುವಂಥ ಒಂದು ವಿದ್ಯಾರ್ಥಿ. ಇಲ್ಲಿರುವಂತಹ ಒಂದು ಮಕ್ಕಳು ಸೈನಿಕ ಪರೀಕ್ಷೆಯಲ್ಲಿ ಟಾಪರ್ಸ್ ಅಂದರೆ ಅತಿ ಹೆಚ್ಚು ಅಂಕಗಳನ್ನು ಪಡೆದಿರುವಂಥ ಒಂದು ಹೆಮ್ಮೆಯ ವಿದ್ಯಾರ್ಥಿಗಳಾಗಿದ್ದು, ಈ ಒಂದು ಹೆಮ್ಮೆಯ ವಿದ್ಯಾರ್ಥಿಗಳು ಈ ಒಂದು ಸಾಧನೆಯನ್ನು ಪ್ರತಿಯೊಬ್ಬ ಮಗು ತಮ್ಮದಾಗಿಸಿಕೊಳ್ಳಲಿ ಎಂಬುದೇ ನಮ್ಮ ಆಶಯವಾಗಿದೆ. ಆದ್ದರಿಂದ ಪಾಲಕರು ಮತ್ತು ಪೋಷಕರಲ್ಲಿ ಹಾಗೂ ಶಿಕ್ಷಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈ ಒಂದು ಸದುಪಯೋಗವನ್ನು ನಿಮ್ಮ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ರಿ ಅಂತೇಳಿ ಆಶಿಸ್ತಾ ಮೊದಲ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡಿದಾಗ ಹತ್ತನೇ ಪ್ರಶ್ನೆ, ಈ ಹೇಳಿಕೆಗಳಲ್ಲಿ ಯಾವುದು ಅವಿಭಾಜ್ಯ ಸಂಖ್ಯೆಗಳ ಗಣ? ಅವಿಭಾಜ್ಯ ಸಂಖ್ಯೆಗಳು ಯಾವೇ ಅಂತಂದ್ರೆ ಮೊದಲನೇದು ಸ್ವಾಭಾವಿಕ ಸಂಖ್ಯೆಗಳು, ಹೌದಾ? ಸ್ವಾಭಾವಿಕ ಸಂಖ್ಯೆಗಳಾಗಿರೋದ್ರಿಂದ ಆಪ್ಷನ್ ಎ ರಾಂಗ್ ಆಗುತ್ತೆ. ಇವು ಸಮ ಸಂಖ್ಯೆಗಳು ಅಂದ್ರೆ ಸಮ ಸಂಖ್ಯೆಗಳು ಅಂದ್ರೆ ಸರಿ ಸಂಖ್ಯೆಗಳು ಅಂತ ಕರಿತೀವಿ. ಇದನ್ನು ಏನಾಗುತ್ತೆ? ಆಪ್ಷನ್ ಕ್ಯಾನ್ಸಲ್ ಆಗುತ್ತೆ. ಆಪ್ಷನ್ ಸಿ ಸರಿಯಾದಂಥ ಉತ್ತರ, ಇದು ಅವಿಭಾಜ್ಯ ಸಂಖ್ಯೆಗಳು. ನೆಕ್ಸ್ಟು ಆಪ್ಷನ್ ಡಿ ಅಲ್ಲಿ ಇರುವಂಥವು ಬೆಸ ಸಂಖ್ಯೆಗಳು. ಆಪ್ಷನ್ ಎಲ್ಲವುಗಳನ್ನು ಯಾಕೆ ಹೇಳ್ತೀವಿ ಅಂತಂದ್ರೆ, ಇಲ್ಲಿ ಬಂದಿರುವಂಥ ಅವಿಭಾಜ್ಯ ಸಂಖ್ಯೆಗಳು ಇಲ್ಲಿ ಸಂಭವನೀಯ ಪ್ರಶ್ನೆಗಳಲ್ಲಿ ಬಂದ್ರೆ ನಿಮ್ಮ ಮೇನ್ ಎಕ್ಸಾಮ್ ಅಲ್ಲಿ ಸಮ ಸಂಖ್ಯೆ ಬರ್ಬೋದು, ಇಲ್ಲ ಬೆಸ ಸಂಖ್ಯೆ ಬರ್ಬೋದು. ಇಂಥ ಒಂದು ಆ ಸಂಭವನೀಯ ಪ್ರಶ್ನೆಗಳು ಬರೋ ಕಾರಣದಿಂದ ಎಲ್ಲ ಆಪ್ಷನ್ಗಳನ್ನು ನಿಮಗೆ ವಿವರಿಸಿ ಹೇಳಲಾಗುತ್ತೆ. ಓಕೆ ಮಕ್ಕಳೇ, thank you for watching Drona coaching classes Rampura YouTube channel. ಇನ್ನೂ ಹೆಚ್ಚಿನದಾಗಿ ನೀವು ವಿಡಿಯೋಗಳನ್ನು ವೀಕ್ಷಿಸಬೇಕು ಅಂತಂದರೆ Drona coaching classes Rampura YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಇನ್ನು ಹೆಚ್ಚಿನ ವಿಷಯಗಳನ್ನು ನೀವು ತಿಳಿಬೋದು ಅಂತೇಳಿ ನಂಬ್ತಾ ವೀಕ್ಷಿಸಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.